ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Janatha Agent. Basavanagouda Patil Yatnal ಎಲ್ರಿಗೂ ಗೊತ್ತೇ ಇದೆ, ಹಲವು ಕಾಂಟ್ರವರ್ಸಿ ವಿಚಾರಗಳು ತನ್ನ ಹರಕು ಬಾಯಿಯನ್ನು ಇಟ್ಟುಕೊಂಡು ಇಡೀ ಸಾಮಾಜಿಕವಾಗಿ ಒಂದು ರೀತಿಯಲ್ಲಿ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡ್ತಾ ಇರುವಂತಹ ಅವರ ವ್ಯಕ್ತಿ ಅಂತ ಹೇಳ್ಬೋದು. ಓರ್ವ ಕಟ್ಟರ ಹಿಂದುತ್ವವಾದಿ ಅಂತ ಅವರು ಹೇಳ್ಕೊಳ್ತಾ ಇರುವಂಥದ್ದು. ಸೊ ಒಂದು ವಿಚಾರದಲ್ಲಿ ಮೊನ್ನೆ ಕೂಡ ದೊಡ್ಡ ಮಟ್ಟದಲ್ಲಿ ಸದನದಲ್ಲಿಯೂ ಕೂಡ ಚರ್ಚೆಗೆ ಕಾರಣ ಆಗಿತ್ತು. ಮುಂದಿನ ಸೀಟು ಕೊಡ್ತಾ ಇಲ್ಲ ಎನ್ನುವಂತಹ ಒಂದು ಕಾಂಟ್ರವರ್ಸಿಯನ್ನು ಕ್ರಿಯೇಟ್ ಮಾಡಿದರು. ನಾವು ಏನೋ 4, 5, 6 ಬಾರಿ ಗೆದ್ದು ಬಂದವರು ನಮಗೆ ಮುಂದಿನ ಸೀಟು ಕೊಡ್ತಾ ಇಲ್ಲ ಅಂತ ದೊಡ್ಡ ಚರ್ಚೆಗೆ ಗ್ರಾಸವಾಗಿದ್ದಂತಹ ಒಂದು ವಿಚಾರ. ಇನ್ನು ಆರ್ ಅಶೋಕ್ ಅವರು ಪ್ರತಿಪಕ್ಷದ ನಾಯಕರಾಗಿದ್ದು, ವಿರೋಧ ಪಕ್ಷದ ನಾಯಕರಾಗಿದ್ದರೂ ಕೂಡ ನಾನೇ ವಿರೋಧ ಪಕ್ಷದ ನಾಯಕ, ಇಲ್ಲಿ ನಾಯಕನಾಗೋಕೆ ನಾನೇ ಅರ್ಹ ವ್ಯಕ್ತಿ ಅಂತ ಹೇಳಿಕೊಳ್ತಾ ಇರುವಂತಹ ವ್ಯಕ್ತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಎಲ್ರಿಗೂ ಗೊತ್ತೇ ಇದೆ. ಸೊ ಈ ಒಂದು ರಾಜಕಾರಣದಲ್ಲಿ BJP ಅಧಪತನವನ್ನು ಕಾಣೋದಕ್ಕೆ ಪ್ರಮುಖ ಕಾರಣರು ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ ಈ ಯತ್ನಾಳ್ ಅವರು. ಯಾಕಂತಂದರೆ ತಮ್ಮ ಹರಕು ಬಾಯಿಂದಾಗಿ ಈ ಒಂದು ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡವುವಂತಹ ಪ್ರಯತ್ನಗಳನ್ನು ನಿರಂತರವಾಗಿ ಮಾಡ್ತಾನೇ ಇದ್ದರು. ಆದರೆ ಇವತ್ತು ಸುದ್ದಿಯಲ್ಲಿರೋದಂದರೆ DKಶಿ ವಿಚಾರದಲ್ಲಿ. DKಶಿ ಅವರು ಅಂದರೆ BJಪಿಯಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಒಂದು ಬಾರಿ ಉಚ್ಚಾಟನೆ ಮಾಡಲಾಗಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಬಸವನಗೌಡ ಪಾಟೀಲ್ ಅವರ ಬದಲಿಗೆ DKಶಿ ಅವರನ್ನು ಒಂದು ರೀತಿಯಲ್ಲಿ BJಪಿಗೆ ಕರ್ಕೊಂಡು ಬಂದು ಮುಖ್ಯಮಂತ್ರಿ ಅಭ್ಯರ್ಥಿ ಮಾಡುವಂತಹ ಪ್ರಯತ್ನಗಳು ಕೇಂದ್ರದಲ್ಲಿ ನಡೆದಿತ್ತು. ಮಾತ್ರ ಅಲ್ಲ, DKಶಿ ಅವರು ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ದರು ಎನ್ನುವಂತಹ ವಿಚಾರವನ್ನು ಇವತ್ತು ಹೊರಗಡೆ ಹಾಕಿರುವಂಥ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ಈ ಒಂದು ವಿಚಾರ ಸ್ಫೋಟ ಆಗ್ತಾ ಇರುವಂಥದ್ದು. ನಿನ್ನೆ ಕೊಟ್ಟಂತಹ ಒಂದು ಪ್ರತಿಕ್ರಿಯೆ ಬೆಳಗಾವಿಯಲ್ಲಿ ಮಾತಾಡ್ತಾ ಇದ್ರು. ಸೊ ಆ ಒಂದು ಸಂದರ್ಭದಲ್ಲಿ DKಶಿ ವಿಚಾರ ಬಂತು. ನೋಡಿ, ನಾವು DKಶಿ, ಸಿದ್ದರಾಮಯ್ಯ ಇವಾಗ ನಾವು ವಿಚಾರಗಳು ಅರ್ಥ ಮಾಡಿಕೊಳ್ಬೇಕು ಅಂದರೆ ಈ ಒಂದು ರಾಜಕಾರಣದಲ್ಲಿ ಕುರ್ಚಿಗಾಗಿ ನಡೀತಾ ಇರುವಂತಹ ಒಂದು ಗುದ್ದಾಟ. ಸೊ ಆ ಒಂದು ಗುದ್ದಾಟದಲ್ಲಿ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂತಹ ವಿಚಾರ ಹೆಸರು ಅಂದರೆ DKಶಿ, Siddaramaiah. ಯಾರು ಮುಖ್ಯಮಂತ್ರಿ ಆಗ್ತಾರೆ, ಏನು ಒಳ ಒಪ್ಪಂದಗಳು ನಡೆದಿದೆ, ಈ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಗಳು ನಡೀತಾ ಇದೆ. ಆದರೆ ಇವತ್ತು ಯತ್ನಾಳ್ ಅವರು ಸಿಡಿಸಿದಂತಹ ಈ ಒಂದು ಬಾಂಬ್ ನಿಜಕ್ಕೂ ಮೇ ಬಿ ಈ ಒಂದು ಕಾಂಗ್ರೆಸ್ ವಲಯದಲ್ಲಿರ್ಬೋದು ಅಥವಾ ರಾಜಕಾರಣದಲ್ಲಿ, ರಾಜ್ಯ ರಾಜಕಾರಣದಲ್ಲಿ ಏನೋ ದೊಡ್ಡ ಮಟ್ಟದಲ್ಲಿ ನಾವು ವಾರ್ತೆಗಳನ್ನು ಕೇಳ್ತಾ ಇದ್ವು, ಮುಖ್ಯಮಂತ್ರಿ ಯಾರು, ಮುಖ್ಯಮಂತ್ರಿ ಯಾರು ಎನ್ನುವಂತಹ ಒಂದು ಪ್ರಶ್ನೆಗೆ ಒಂದು ರೀತಿಯಲ್ಲಿ ಬ್ರೇಕ್ ಸಿಗುವಾಗೆ ಕಾಣ್ತಾ ಇದೆ. ಅಂದರೆ BJಪಿಗೆ ಸೇರುವಷ್ಟರ ಮಟ್ಟಿಗೆ DKಶಿ ಅವರು ಮುಂದುವರಿದಿದ್ರು ಅಂತ ಹೇಳಿದರೆ ನೋಡಿ, ಅಹಿಂದ ನಾಯಕರಾಗಿ ನಾವು ಸಿದ್ದರಾಮಯ್ಯ ಅವರನ್ನು ಯಾವತ್ತೂ ಪರಿಗಣಿಸ್ತೇವೆ. ಆದರೆ ಅವರು ಜನತಾದಳ ಪಕ್ಷದಿಂದ ಬಂದವರು. ಆದರೆ ಇವತ್ತು ಸದ್ಯದ ಪರಿಸ್ಥಿತಿಯಲ್ಲಿ ಪಕ್ಕಾ ಕಾಂಗ್ರೆಸ್ಸಿಗ ಅಂದರೆ ನಾವು DKಶಿಯನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. DKಶಿ ಅವರು ಹೇಳ್ತಾರೆ ನಾನೇ ಪಕ್ಕಾ ಕಾಂಗ್ರೆಸ್ಸಿಗ, ಆದರೂ ಕೂಡ ನನ್ನ ಒಂದು ಅಭಿಪ್ರಾಯದಲ್ಲಿ ಹೇಳುವುದಾದರೆ ಸಿದ್ದರಾಮಯ್ಯ ಅವರನ್ನು ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಾವು ಗಣನೆಗೆ ತೆಗೆದುಕೊಳ್ಬೇಕು. ಯಾಕಂತ ಹೇಳಿದರೆ ರಾಜಕೀಯ ವಲಯದಲ್ಲಿ ಅವರಷ್ಟು ಒಂದು ರೀತಿಯಲ್ಲಿ ಪರಿಣತರು, ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡವರು ಬೇರೆ ಯಾರು ಅಷ್ಟು ಡೀಪಾಗಿ ನೋಡಿದರೆ ಸಿಗೋದಕ್ಕೆ ಅಸಾಧ್ಯ.
ನಾವು ಎಷ್ಟೇ ದೊಡ್ಡ ಕಾಂಗ್ರೆಸ್ಸಿಗ ಅಥವಾ BJPಗ ಅಂತ ಹೇಳಿದರು ಅವರ ಒಳ ಮನಸ್ಸಿನಲ್ಲಿ ಅವರು ಏನು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿರ್ತಾರೆ. ಒಂದು ಪಕ್ಷದ ಉದ್ಧಾರ, ಅದೇ ನನಗೆ ಯಾವುದೇ ಅಧಿಕಾರ ನಾಯಕತ್ವ ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಪಕ್ಷ ಬೆಳಿಬೇಕು ಅನ್ನುವಂತಹ ನಿಷ್ಠೆ ಇರುತ್ತೆ. ಆದರೆ ಕೆಲವೊಂದು ವ್ಯಕ್ತಿಗಳಿಗೆ ಪಕ್ಷದ ನಿಷ್ಠೆಗಿಂತಲೂ ಹೆಚ್ಚಾಗಿ ಅಧಿಕಾರದ ವ್ಯಾಮೋಹ ಇರುತ್ತೆ. ಅವರು ಯಾರು ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಯೋದಿಲ್ಲ. ನಾವು ಕೇಂದ್ರ ಮಟ್ಟದಲ್ಲಿ ಇವತ್ತು ಗಮನಿಸುವುದಾದರೆ ಶಶಿ ತರೂರ್ ಅವರ ವಿಚಾರವನ್ನು ಹೇಳಲೇಬೇಕು. ಶಶಿ ತರೂರ್ ಅವರು ಓರ್ವ ಪ್ರಜ್ಞಾವಂತ ವ್ಯಕ್ತಿ, ಬುದ್ಧಿ ಇರುವಂತಹ ವ್ಯಕ್ತಿ, ವಿದ್ಯೆ ಇರುವಂತಹ ವ್ಯಕ್ತಿ. ಆದರೆ ಆತನ ದೌರ್ಬಲ್ಯ ಅಂದರೆ ಅಧಿಕಾರ ವ್ಯಾಮೋಹ. ಸೊ ಆ ಒಂದು ಅಧಿಕಾರ ವ್ಯಾಮೋಹವೇ ಇವತ್ತು ಯಾವುದೇ ಪಕ್ಷಗಳಲ್ಲೂ ಒಂದು ರೀತಿಯಲ್ಲಿ ಸ್ಥಾನಮಾನ ಸಿಗದೇ ಇರುವಷ್ಟರ ಮಟ್ಟಿಗೆ ಕುಂಠಿತ ಆಗಿರುವಂಥದ್ದು. ಮೊದಲೆಲ್ಲ ಒಂದು ರೀತಿಯಲ್ಲಿ ರಾಜಕೀಯ ಧುರೀಣ ಅಂತ ಹೇಳುವಾಗ ಅವರು ಪ್ರಧಾನಿ ಅಭ್ಯರ್ಥಿ ಆಗಿದ್ದರೂ ಕೂಡ ಮೇ ಬಿ not bad ಅಥವಾ ವೆರಿ ಗುಡ್ ಫಾರ್ ಇಂಡಿಯಾ ಅಂತ ನಾನು ಅಂದ್ಕೊಂಡಿದ್ದೆ. ಅಂದರೆ ಅವರ ಆ ಒಂದು ವಿಶ್ಲೇಷಣೆಗಳು, ಅವರ ಮಾತುಗಾರಿಕೆ ಎಲ್ಲವೂ ಒಂದು ರೀತಿಯಲ್ಲಿ ವೆರಿ ಇನ್ಫ್ಲುಯೆನ್ಸ್ಡ್ ಅಂತಲೇ ಕರಿಬೋದು ಅದನ್ನು. ಎಲ್ಲರೂ ಇನ್ಫ್ಲುಯೆನ್ಸ್ಡ್ ಆಗ್ತಾಯಿದ್ರು ಕೂಡ. ಆದರೆ ಇವತ್ತಿನ ಈ ಒಂದು ಸನ್ನಿವೇಶದಲ್ಲಿ ಅವರ ಆ ಒಂದು ಕೆಲವೊಂದು ನಡವಳಿಕೆಗಳು, ನಿನ್ನೆ ಅವರ ಸ್ವಂತಹ ಆ ಒಂದು ಕ್ಷೇತ್ರದಲ್ಲೇ BJP ಮುನ್ನಡೆಯನ್ನು ಸಾಧಿಸಿದಂಥ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಹೇಳಿದಂಥ ವಿಚಾರ ಎಲ್ಲವನ್ನ ಗಮನಿಸ್ತಾ ಹೋದರೆ ಒಂದು ರೀತಿ ರಾಜಕೀಯದಲ್ಲಿ ಅವರು BJPಯೊಂದಿಗಿನ ನಂಟು ಮತ್ತೆ ಮತ್ತೆ ಹತ್ತಿರ ಆಗ್ತಾ ಇರುವಂಥ ಕಾಣ್ತಾ ಇದೆ. ಸೊ ಅದೇ ರೀತಿಯಲ್ಲಿ ನಾವೇನು ಕಾಂಗ್ರೆಸ್ನ ಒಂದು ರೀತಿಯಲ್ಲಿ ಚಾಣಕ್ಯ ಅಂತ ಕರಿತಾ ಇದ್ದಂತಹ DKಶಿ ಕೂಡ ಒಂದು ಹಂತದಲ್ಲಿ BJPಗೆ ಹೋಗೇ ಬಿಡ್ತಾರೆ ಎನ್ನುವಷ್ಟರ ಮಟ್ಟಿಗೆ ಬೆಳೆದಿದ್ದಾರೆ. ಅಂದರೆ ಬಸವನ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇರೋದು ಸತ್ಯನೇ ಆಗಿದ್ದರೆ, ಅವರು ಬಿಟ್ಟಂತಹ ಈ ಒಂದು ಸ್ಫೋಟಕ ಬಾಂಬ್ ಏನಿದೆ ಅದು ನಿಜಾನೇ ಆಗಿದ್ದರೆ ಮೇ ಬಿ ಕಾಂಗ್ರೆಸ್ನಲ್ಲಿ ಹೆಚ್ಚು ಕಾಲ DKಶಿ ಅವರಿಗೆ ಒಂದು ರೀತಿಯಲ್ಲಿ ಭವಿಷ್ಯ ಇಲ್ಲ ಅಂತ ತೋರಿ ಇವಾಗ ಅನಿಸ್ತಾ ಇರುವಂಥದ್ದು. ಅಂತೂ ಇಂತೂ ನೋಡಿ, ಈ ಒಂದು ಏನು ಕುರ್ಚಿ ಗಲಾಟೆ ಸದ್ಯ ಸ್ಟಾಪ್ ಆಗಿದೆ. ಮಾತ್ರ ಅಲ್ಲ, 2028ರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವಂತಹ ವಿಚಾರ ನಡೀತಾ ಇದೆ. ರಾಜಕೀಯಕ್ಕೆ ರಾಜೀನಾಮೆ ಕೊಡುವಂತಹ ವಿಚಾರ. ಆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಒಬಿಯಸ್ಲಿ DKಶಿ ಅವರೇ ಇರ್ತಾರೆ. ಆದರೆ DKಶಿ ಅವರ ಬೆಂಬಲಿಗರಿಗಿಂತಲೂ ಹೆಚ್ಚಾಗಿ ವಿರೋಧಿಗಳೇ ಕರ್ನಾಟಕದಲ್ಲಿ ಹೆಚ್ಚಿರುವಂಥದ್ದು. ಅಫ್ಕೋರ್ಸ್ ಇವಾಗ ಸೌಜನ್ಯ ಪ್ರಕರಣವನ್ನು ನಾವು ಗಮನಿಸ್ಬೋದು, ಧರ್ಮಸ್ಥಳ ಇಶ್ಯೂವನ್ನು ಗಮನಿಸ್ಬೋದು. ಇವೆಲ್ಲವನ್ನು ಜನ ನೋಟ್ ಮಾಡ್ತಾ ಇದ್ದಾರೆ. ಅಂದರೆ ಏನು ಬಹುಪಾಲು ಜನ ತಟಸ್ಥರಾಗಿರುವಂತಹ ವ್ಯಕ್ತಿಗಳು, ನಿಷ್ಠಾವಂತ, ಬುದ್ಧಿವಂತ, ವಿದ್ಯಾವಂತ ವ್ಯಕ್ತಿಗಳು. ಸೊ ಅವರೆಲ್ಲರೂ ಗಮನಿಸೋದು ರಾಜಕೀಯ ಅಲ್ಲ, ವ್ಯಕ್ತಿತ್ವವನ್ನು ಗಮನಿಸ್ತಾರೆ. ಸೊ ಇವೆಲ್ಲ ವ್ಯಕ್ತಿತ್ವವನ್ನು ಗಮನಿಸುವಂಥ ಸಂದರ್ಭದಲ್ಲಿ ಫ್ಯೂಚರ್ ಇದೆಯಾ ಅಂತ ಕೇಳಿದರೆ 50-50. ಇಷ್ಟರವರೆಗಿದ್ದಂತಹ ಒಂದು ಫ್ಯೂಚರ್ ಅವರಿಗೆ ಇನ್ನೂ ರಾಜಕೀಯದಲ್ಲಿ ಕಾಣೋದಕ್ಕೆ ಬಹಳಷ್ಟು ಕಡಿಮೆ. ಸೊ ಬಸವನಗೌಡ ಪಾಟೀಲ್ ಅವರು ಹೇಳಿದಂತಹ ಹೇಳಿಕೆಯಲ್ಲಿ ಇವತ್ತು ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದ ಒಂದು ರೀತಿಯಲ್ಲಿ ಕ್ರಾಂತಿ ಸೃಷ್ಟಿಯಾಗುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ಸೊ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.